ಸಾಧಕರ ಪರಿಚಯ ಸರಣಿ ಸಂಚಿಕೆ. ಸಾಧಕರು ಸಾಹಿತಿ, ಶಿಕ್ಷಣ ಹಾಗೂ ಸಮಾಜ ಸೇವಕ ಶ್ರೀಯುತ ದುರ್ಗಪ್ಪ ಹೆಚ್ ಪೂಜಾರಿ. ಮೂಲತಃ ಯಾದಗಿರಿ ನಗರದ ನಿವಾಸಿಗಳಾದ ಶ್ರೀಯುತ ದುರ್ಗಪ್ಪ ಹೆಚ್ ಪೂಜಾರಿ ಇವರು 1996ರಲ್ಲಿ ಶ್ರೀಮತಿ ಲಕ್ಷ್ಮೀ ಪೂಜಾರಿ, ಶ್ರೀಯುತ ಹೊನ್ನಪ್ಪ ಪೂಜಾರಿ ದಂಪತಿಗಳ ಉದರದಿ ಜನಿಸಿದರು. ತಂದೆಯವರಾದ ಹೊನ್ನಪ್ಪ ಪೂಜಾರಿಯವರು ಯಾದಗಿರಿ ನಗರದ ಶ್ರೀ ದುರ್ಗಾದೇವಿ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ತಂದೆ ತಾಯಿ ಗುರು ಹಿರಿಯರ ಮಾರ್ಗದರ್ಶನದಿ ಮುನ್ನಡೆಯುವ ದುರ್ಗಪ್ಪ ಪೂಜಾರಿಯವರು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಯಾದಗಿರಿ ನಗರದಲ್ಲಿಯೇ ಪೂರೈಸಿ ಪದವಿ ಪೂರ್ವ ಶಿಕ್ಷಣದ ಅಂಕಗಳ ಆಧಾರದಿಂದ ಶಿಕ್ಷಕ ವೃತ್ತಿ ತರಬೇತಿಯ ಡಿಪ್ಲೊಮಾ ಇನ್ ಎಜುಕೇಷನ್ ಪದವಿ ಅಧ್ಯಯನಕ್ಕಾಗಿ ಯಾದಗಿರಿ ನಗರದ ಚಿರಂಜೀವಿ ಮೆಥೋಡಿಸ್ಟ್ ಶಿಕ್ಷಣ ಸಂಸ್ಥೆಗೆ ಆಯ್ಕೆಯಾಗಿ ಪದವಿಯನ್ನು ಪೂರ್ಣಗೊಳಿಸಿ ಉನ್ನತ ಶಿಕ್ಷಣಕ್ಕಾಗಿ ಯಾದಗಿರಿ ನಗರದ ಮಲ್ಲಿಕಾ ಪದವಿ ಕಾಲೇಜಿನಲ್ಲಿ ದಾಖಲಾತಿ ಹೊಂದಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಪದವಿಯನ್ನು ಪೂರ್ಣಗೊಳಿಸಿದರು. ಬಡತನದ ಬವಣೆಯ ಬೇಗೆಯಲ್ಲಿ ಬೆಂದು ಬೆಳೆದಿದ್ದ ದುರ್ಗಪ್ಪ ಪೂಜಾರಿಯವರು ತಮ್ಮ ಜೀವನದಲ್ಲಿ ಬೆಳಕು ಹರಿಯಲು ಶಿಕ್ಷಣವೊಂದೇ ಹಾದಿ ಎಂದು ದೃಢ ಸಂಕಲ್ಪ ತೊಟ್ಟು ಶ್ರದ್ಧೆಯಿಂದ ಪದವಿಯವರೆಗೂ ವಿದ್ಯಾಭ್ಯಾಸವನ್ನು ಪೂರೈಸಿದರು. ಜೀವನವೆಂಬ ಹಾದಿಯಲ್ಲಿ ತಾವು ತುಳಿದ ಕಲ್ಲು ಮುಳ್ಳುಗಳೆಂಬ ಬಡತನದ ಆರ್ಥಿಕ ಸಂಕಷ್ಟಗಳು ಇಂದಿನ ಓದುಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಡ್ಡವಾಗದಿರಲಿ ಎಂಬ ಧ್ಯೇಯ ಮತ್ತು ಕಾಳಜಿಯಿಂದ ದುರ್ಗಪ್ಪ ಪೂಜಾರಿಯವರು ತಾವು ವಾಸವಿರುವ ಬಡಾವಣೆಯಲ್ಲಿಯೇ 2013ರ ಜನವರಿಯಲ್ಲಿ ಶ್ರೀ ದುರ್ಗಾದೇವಿ ಶಿಕ್ಷಣ ಸಂಸ್ಥೆ ಎಂಬ ಸಂಸ್ಥೆಯೊಂದನ್ನು ಸ್ಥಾಪಿಸಿ ಸರ್ಕಾರದ ಯಾವುದೇ ಧನ ಸಹಾಯ ಪಡೆಯದೆ ತಮ್ಮ ಸಂಸ್ಥೆಯ ಮೂಲಕ ಬಡವ ಬಲ್ಲಿದರೆನದೆ ತಾವು ವಾಸವಿರುವ ಬಡಾವಣೆಯ ಎಲ್ಲ ಮಕ್ಕಳಿಗೂ ತಮ್ಮ ಮನೆಯಿಂದಲೇ ಉಚಿತ ಪಾಠ ಮಾಡಲು ಪ್ರಾರಂಭಿಸಿದರು. ಪಾಠದೊಂದಿಗೆ ಆಟ ಮನೋರಂಜನೆಯೂ ಮಕ್ಕಳಿಗೆ ಅವಶ್ಯವಾದ್ದರಿಂದ ದುರ್ಗಪ್ಪ ಪೂಜಾರಿಯವರು ಶಿಕ್ಷಣದೊಂದಿಗೆ ಸಂಸ್ಥೆಯ ವಾರ್ಷಿಕೋತ್ಸವದಂತಹ ಕಾರ್ಯಕ್ರಮಗಳೊಂದಿಗೆ ಮಕ್ಕಳಿಗೆ ಮನೋರಂಜನೆ ನೀಡುವ ಕಾರ್ಯಕ್ರಮಗಳನ್ನು ಹಾಗೂ ಸಾಂಪ್ರದಾಯಿಕ ಶೈಕ್ಷಣಿಕ ಪ್ರವಾಸ ಕೈಗೊಳ್ಳುವ ಯೋಜನೆಗಳನ್ನು ಪ್ರಾರಂಭಿಸಿ ಚಾಲ್ತಿಯಲ್ಲಿ ತಂದರು. ತಮ್ಮ ಉಪಜೀವನಕ್ಕಾಗಿ ವರಕನಹಳ್ಳಿ, ಬಂಧಳ್ಳಿ ಹಳ್ಳಿಗಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದ ದುರ್ಗಪ್ಪ ಪೂಜಾರಿಯವರು ತಮ್ಮ ಮನೋ ಇಚ್ಛೆಯಾದ ಉಚಿತ ಶಿಕ್ಷಣವನ್ನು ಬಡ ಮಕ್ಕಳಿಗೆ ಅನವರತವಾಗಿ ನೀಡುತ್ತಾ ಬಂದರು.
ದಿನ ಕಳೆದಂತೆ ದುರ್ಗಪ್ಪ ಪೂಜಾರಿಯವರ ಈ ಉಚಿತ ಶಿಕ್ಷಣದ ಸುದ್ದಿಯು ಎಲ್ಲೆಡೆ ಸದ್ದು ಮಾಡಿ ಜನಪ್ರಿಯತೆಯನ್ನು ಪಡೆಯಿತು. ನಂತರ ಸಾರ್ವಜನಿಕರ ಪ್ರೀತಿಯ ಒತ್ತಾಯ ಹಾಗೂ ಆದೇಶದ ಮೇರೆಗೆ ತಮ್ಮಲ್ಲಿ ಶಿಕ್ಷಣ ಪಡೆಯುವ ಪ್ರತಿಯೊಬ್ಬ ಮಗುವಿಗೆ ತಿಂಗಳಿಗೆ ಕನಿಷ್ಠ 50 ರೂಪಾಯಿಯ ದರದಲ್ಲಿ ಪಾಠ ಮಾಡಲು ಶ್ರೀಯುತ ದುರ್ಗಪ್ಪ ಪೂಜಾರಿಯವರು ಪ್ರಾರಂಭಿಸಿದರು. ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ದುರ್ಗಪ್ಪ ಹೆಚ್ ಪೂಜಾರಿಯವರು 2019ರಲ್ಲಿ ತಮ್ಮ ಶ್ರೀ ದುರ್ಗಾದೇವಿ ಶಿಕ್ಷಣ ಸಂಸ್ಥೆಯ ಮೂಲಕ ಶ್ರೀ ದುರ್ಗಾದೇವಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಎಂಬ ಸ್ವಂತ ಶಾಲೆಯನ್ನು ಪ್ರಾರಂಭಿಸಿ ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ಕಡಿಮೆ ಶುಲ್ಕದಲ್ಲಿ ಉತ್ತಮ ಹಾಗೂ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಶಿಕ್ಷಣ ಸಂಸ್ಥೆ ಎಂಬ ಹೆಗ್ಗಳಿಕೆಯನ್ನು ತಮ್ಮ ಸಂಸ್ಥೆಗೆ ತಂದುಕೊಟ್ಟರು. ಬಾಲ್ಯದಲ್ಲಿಯೇ ಆಧ್ಯಾತ್ಮ, ಪೌರಾಣಿಕ ಕಥೆ, ಸಂಗೀತದಲ್ಲಿ ಆಸಕ್ತಿ ಹೊಂದಿದ್ದ ದುರ್ಗಪ್ಪ ಪೂಜಾರಿಯವರು ತಮ್ಮ ಶಾಲಾ ದಿನಗಳ ಕಾರ್ಯಕ್ರಮಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮನಂತಹ ಪೌರಾಣಿಕ ಪಾತ್ರಗಳಲ್ಲಿ ಹಾಗೂ ನೃತ್ಯಗಳಲ್ಲಿ ಭಾಗವಹಿಸಿದ್ದಾರೆ. ಬಾಲ್ಯದಿಂದಲೂ ಸಂಗೀತದಲ್ಲಿ ಆಸಕ್ತಿಯುಳ್ಳ ಶ್ರೀಯುತ ದುರ್ಗಪ್ಪ ಪೂಜಾರಿಯವರು ಪ್ರಸ್ತುತ 40ಕ್ಕೂ ಹೆಚ್ಚು ತತ್ವಪದಗಳನ್ನು ಹಾಗೂ 50ಕ್ಕೂ ಹೆಚ್ಚು ವಚನ ಸಾಹಿತ್ಯದ ಹಾಡುಗಳನ್ನು ತಮ್ಮ ಸುತ್ತಮುತ್ತಲ ಹಳ್ಳಿಗಳ ಯಾವುದೇ ರೀತಿಯ ಶೋಕ, ಶುಭ ಹಾಗೂ ಅಹೋರಾತ್ರಿ ಸಂಗೀತ ಜಾಗರಣೆ ಕಾರ್ಯಕ್ರಮಗಳನ್ನು ತಮ್ಮದೇ ಭಜನಾ ತಂಡದೊಂದಿಗೆ ನೀಡುವುದು ಇವರ ಸಂಗೀತ ಸೇವೆಯಾಗಿದೆ. ಅನಾರೋಗ್ಯ ಪೀಡಿತ ಹಾಗೂ ವಿಶೇಷವಾಗಿ ಕುಷ್ಠರೋಗಿಗಳ ಮೇಲೆ ಅಪಾರ ಕಾಳಜಿಯುಳ್ಳ ಶ್ರೀಯುತ ದುರ್ಗಪ್ಪ ಪೂಜಾರಿಯವರು ತಮ್ಮ ಸಂಸ್ಥೆಯ ವತಿಯಿಂದ ಇದುವರೆಗೂ ಆಸ್ಪತ್ರೆಯಲ್ಲಿನ ಅನೇಕ ರೋಗಿಗಳಿಗೆ, ಕುಷ್ಠರೋಗಿಗಳಿಗೆ ಅಗತ್ಯ ಆಹಾರ ಪದಾರ್ಥಗಳನ್ನು ಹಾಗೂ ಹಣ್ಣು ಹಂಪಲುಗಳನ್ನು ನೀಡುತ್ತಾ ಬಂದಿರುವುದು ಅವರ ಮಾನವೀಯತೆಯ ಕಾರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಬರವಣಿಗೆಯಲ್ಲಿ ಆಸಕ್ತಿಯುಳ್ಳ ಶ್ರೀಯುತ ದುರ್ಗಪ್ಪ ಪೂಜಾರಿಯವರು ಮಾತೃತ್ವ ಭಾವ, ಗಿರಿನಗರ ವೈಭವ, ಶತಮಾನಗಳ ತತ್ವಪದಗಳು ಎಂಬ ಪುಸ್ತಕಗಳನ್ನು ರಚಿಸಿ ಪ್ರಕಟಿಸಿದ್ದು, ಶ್ರೀ ಬಸವೇಶ್ವರ ಎಂಬ ಅಂಕಿತನಾಮದೊಂದಿಗೆ ಇದುವರೆಗೂ ಹಲವು ಆಧುನಿಕ ತತ್ವಪದಗಳು, ಆಧುನಿಕ ವಚನಗಳು, 200ಕ್ಕೂ ಹೆಚ್ಚು ನುಡಿಮುತ್ತುಗಳನ್ನು ರಚಿಸಿ ಅವುಗಳನ್ನು ಪುಸ್ತಕದ ರೂಪದಲ್ಲಿ ಹೊರತರುವ ಉತ್ತುಂಗದ ಪ್ರಯತ್ನದಲ್ಲಿದ್ದಾರೆ. ಆ ಮೂಲಕ ಸಾಹಿತ್ಯ ಕ್ಷೇತ್ರದಲ್ಲಿಯೂ ತಮ್ಮ ಕಾರ್ಯವನ್ನು ವಿಸ್ತರಿಸಿದ್ದಾರೆ. ಶ್ರೀಯುತ ದುರ್ಗಪ್ಪ ಹೆಚ್ ಪೂಜಾರಿಯವರು ತಮ್ಮ ಶ್ರೀ ದುರ್ಗಾದೇವಿ ಶಿಕ್ಷಣ ಸಂಸ್ಥೆಯ ಪ್ರತಿ ವರ್ಷದ ವಾರ್ಷಿಕೋತ್ಸವ ಸಮಾರಂಭಗಳಲ್ಲಿ ನಾಡಿನ ಪರಂಪರೆ ಸಂಸ್ಕೃತಿಗಾಗಿ ಸೇವೆಗೈದ ಶಿಕ್ಷಣ ಕ್ಷೇತ್ರ, ಸಮಾಜ ಸೇವೆ, ಕಲೆ, ಸಾಹಿತ್ಯ ಹಾಗೂ ಕ್ರೀಡಾ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರನ್ನು ಗುರುತಿಸಿ ತಮ್ಮ ಸಂಸ್ಥೆಯ ವತಿಯಿಂದ ಶಿಕ್ಷಣಶ್ರೀ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸುವ ಮೂಲಕ ತಾವೊಬ್ಬ ಸಾಧಕರನ್ನು ಗುರುತಿಸುವ ಅನನ್ಯ ಸಾಧಕರಾಗಿ ಹೊರಹೊಮ್ಮಿದ್ದಾರೆಂದರೆ ಅದು ಅತಿಶಯೋಕ್ತಿಯಾಗದು. ಶ್ರೀಯುತ ದುರ್ಗಪ್ಪ ಹೆಚ್ ಪೂಜಾರಿಯವರು ತಮ್ಮ ಶಿಕ್ಷಣ, ಸಾಹಿತ್ಯ ಹಾಗೂ ಸಮಾಜ ಸೇವಾ ಕಾರ್ಯಕ್ಕೆ 2019ರಲ್ಲಿ ರಾಯಚೂರು ಜಿಲ್ಲೆಯ ಕಲಾ ಸಂಕುಲ ಸಂಸ್ಥೆಯಿಂದ ಕೊಡಮಾಡುವ ಶಿಕ್ಷಕ ರತ್ನ ರಾಜ್ಯ ಪ್ರಶಸ್ತಿ, ನವದೆಹಲಿಯ ಜನ್ಮಭೂಮಿ ಫೌಂಡೇಶನ್ ಸಂಸ್ಥೆಯ ವತಿಯಿಂದ ಕೊಡಮಾಡುವ ಭಾರತ ಗೌರವ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಹಾಗೂ ವಿಜಯಪುರ ಜಿಲ್ಲೆಯ ಶ್ರೀ ಬಸವೇಶ್ವರ ಕರ್ಮವೀರ ಕಲಾ ಸಾಂಸ್ಕೃತಿಕ ವೇದಿಕೆಯಿಂದ ಕೊಡಮಾಡುವ ಬಸವಜ್ಯೋತಿ ರಾಜ್ಯ ಪ್ರಶಸ್ತಿ ಹಾಗೂ 2022ರಲ್ಲಿ ಕರ್ನಾಟಕ ಸರ್ಕಾರ ಯಾದಗಿರಿ ಜಿಲ್ಲಾಡಳಿತದಿಂದ ಕೊಡಮಾಡುವ ಡಿ ದೇವರಾಜ್ ಅರಸು ಪ್ರಶಸ್ತಿಗೆ ಹಾಗೂ ಅನೇಕ ಸಂಘ ಸಂಸ್ಥೆಗಳ ಪುರಸ್ಕಾರ ಮತ್ತು ಗೌರವಕ್ಕೆ ಭಾಜನರಾಗಿದ್ದಾರೆ. 2023ರಲ್ಲಿ ಕಲಬುರಗಿ ಆಕಾಶವಾಣಿ ಕೇಂದ್ರದಿಂದ ಪ್ರಸಾರವಾದ ಹೊಸ ಓದು ಶೀರ್ಷಿಕೆಯಡಿ ನಡೆದ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀಯುತ ದುರ್ಗಪ್ಪ ಹೆಚ್ ಪೂಜಾರಿಯವರು ಭಾಗವಹಿಸಿ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಸತತ 10 ವರ್ಷಗಳಿಂದ ಶ್ರೀ ದುರ್ಗಾದೇವಿ ಶಿಕ್ಷಣ ಸಂಸ್ಥೆ ಎಂಬ ಸಂಸ್ಥೆಯ ಮೂಲಕ ಸಾಹಿತ್ಯ, ಶಿಕ್ಷಣ, ಸಮಾಜ ಸೇವೆ, ಸಂಗೀತ ಸೇವೆಗಳಲ್ಲಿ ತೊಡಗಿಕೊಂಡಿರುವ ಅನನ್ಯ ಕಲೆಗಳುಳ್ಳ ಶ್ರೀಯುತ ದುರ್ಗಪ್ಪ ಹೆಚ್ ಪೂಜಾರಿಯವರು ತಮ್ಮ ಅವಿರತ ಕಾರ್ಯವೈಖರಿಯಿಂದ ಸಾಧನೆಯ ಶಿಖರವನ್ನೇರಲಿ ಹಾಗೂ ಸರ್ಕಾರದ ವಿವಿಧ ಗೌರವ ಪುರಸ್ಕಾರಗಳು ಶ್ರೀಯುತರಿಗೆ ಲಭಿಸಲಿ ಎಂಬ ಅಭಿಲಾಷೆಯನ್ನು ತಿಳಿಸುತ್ತಾ Trinetra Vahini ಯ ಸಾಧಕರ ಪರಿಚಯ ಸರಣಿ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ವಂದನೆ.